ಓಹ್ ದೇವರೇ, ಬೆಳಿಗ್ಗಿಂದ ಮಳೆ ಶುರುವಾಗಿದೆ. ಎಂತ ಮಳೆ ಇದು! ಈ ಮಳೆಗೆ ಚಳಿಯೇ ಶುರುವಾಗಿ ಹೋಗಿದೆ. ಉಫ್. ಎಂತ ಬೆಳಿಗ್ಗೆ ಸ್ಟಾರ್ಟ್ ಆದ ಮಳೆ ಇದುವರೆಗೆ ನಿಲ್ಲಿಲ್ಲ. ಎರಡು ದಿನದಿಂದ ಮಳೆನೇ. ಹೊರಗಡೆ ಹೋಗಿ ಏನಾದ್ರು ತರ್ಲಿಕ್ಕೆ ಆಗ್ತದ? ಏನು ಕಷ್ಟ ಮಳೆ ಬಂದರೆ. ಉಫ್. ಈ ಮಳೆಗಾಲದಲ್ಲಿ ಉಂಟಲ್ಲ, ಎಲ್ಲದಕ್ಕೂ ಭಾರಿ ರೇಟ್. ಮಳೆಗಾಲದಲ್ಲಿ ಏನಾದ್ರು ತಿನ್ಲಿಕ್ಕೆ ಬೇಕು ಆಗಾಗ. ಅದು ಬಿಟ್ಟು ತರಕಾರಿ ಮಾಡಿದ ಮಕ್ಕಳಿಗೆ ಇಳಿದೇ ಇಲ್ಲ. ಏನಾದರೂ ಇದು ಮಾಂಸವೇ ಬೇಕು ಅವರಿಗೆ. ಹಾಗೆ ನಿನ್ನೆ ಸ್ವಲ್ಪ ಪೆಲಕಾಯ್ದು ಅಡ್ಡಿ ಮಾಡಿದೆ, ಅದರಲ್ಲಿ ಒಂದು ಸ್ವಲ್ಪ ಹೊಟ್ಟೆ ಗಟ್ಟಿ ಆಯ್ತು ತಿಂದು.
ಅಮ್ಮ ಇದ್ದೀರಾ?
ಆ ನೀನು ಯಾವಾಗ ಬಂದ್ಯಾ?
ನಾನು ಸಂತೆಗೆ ಸಾಮಾನು ತರಲಿಕ್ಕೆ ಹೋಗಿದ್ದು, ಮಳೆ ಅಲ್ಲ.
ಹೌದಾ?
ನಾಳೆಗೆಲ್ಲ ಕೆಲಸದವರು ಬರ್ತಾರೆ, ಎಲ್ಲ ಹಾಕ್ಬೇಕು.
ಎಂತ ರೇಟು ಮಾರ್ರೆ ಸಾಮಾನಿಗೆಲ್ಲ.
ಎಂತ ತರುವುದು? ಮೀನಿಗೆ ನಾನ್ನೂರೈವತ್ತು ಬಂಗುಡೆಗೆ, ಮತ್ತೆ ತೆಂಗಿ ಹೌದು, ತೆಂಗಿನ ಎಣ್ಣೆಗೆ ಐನೂರು ರೂಪಾಯಿ ಆಗಿದೆ.
ಓ, ಬಂಗುಡೆಗೆ ಮೊನ್ನೆ ಆರ್ನೂರು ರೂಪಾಯಿ ಇತ್ತು, ಈಗ ನಾನೂರ ಐವತ್ತಾ? ಬೂತೈಗೆ ನಾನೂರು ರೂಪಾಯಿ.
ಹೇಗೆ ಜೀವನ ನಡೆಯುವುದು ಗೊತ್ತಾಗುದು.
ಇಷ್ಟಿಷ್ಟು ಚಿಕ್ಕ ಬೂತೈ, ಮೊಟ್ಟೆ ಎಲ್ಲ ಉಂಟು ಅದರಲ್ಲಿ, ಅದು ನಾನೂರು ರೂಪಾಯಿ.
ಹೌದು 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 ಹೌದು.
ನೋಡಿ ಆಸೆಯಾಗಿ ನಾನು ಬಿಟ್ಟೇ ಬಂದೆ ಮೊನ್ನೆ.
ತಂಗಿ ತಂಗಿ ಎಲ್ಲಿ ಹೋಗಿದ್ದಾಳೆ ತಂಗಿ?
ತಂಗಿದ್ದಾಳೆ ಒಳಗೆ.
ಹೌದಾ? ಹಾ.
ಮತ್ತೆ ಎಂತ ಗೊತ್ತುಂಟಾ, ತೆಂಗಿನ ಎಣ್ಣೆಗೆ ಉಂಟಲ್ಲ ಐನೂರು ರೂಪಾಯಿಯ.
ಹ್ಮ್, ಹ್ಮ್, ಹ್ಮ್. ಐನೂರು ರೂಪಾಯಿ.
ಹೇಗೆ ಜಿ ಇನ್ನು ಉಂಟಲ್ಲ ನಮಗೆ ಇದು ಪಾಮ ಇಲಾಖೆ ಮಾಡುವ ತೆಂಗಿನ ಎಣ್ಣೆ ಬೇಡವೇ ಬೇಡ.
ತೆಂಗಿನಕಾಯಿಗೆ ನೂರೈವತ್ತು ರೂಪಾಯಿ. ಹೌದು ಹೌದು ಹೌದು, ಭಾರಿ ಬರಗಾಲ. ಹೌದು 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 ಹೌದು.
ಏನು ಸಾಮಾನಿಗೆ ರೇಟು ದೇವರೇ, ಭಾರಿ ಕಷ್ಟ.
ಮುಟ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಕಮ್ಮಿ ಅಂದ್ರೆ ಅಕ್ಕಿಗೆ ಮಾತ್ರ. ಅಕ್ಕಿ ಒಂದು ಐವತ್ತು ರೂಪಾಯಿ ಆಗಿದೆ ಅಷ್ಟೇ, ಮತ್ತೆ ಎಲ್ಲ ಜಾಸ್ತಿ.
ಹಾ, ಭಾರಿ ಕಷ್ಟ.
ಅವಳು ಎಲ್ಲಿ ಹೋಗಿದ್ದಾಳೆ? ಹೊರಗೆ ಹೋಗಿದ್ದಾಳೆ?
ಇಲ್ಲ, ಅವಳಿದ್ದಾಳೆ ಮಳೆಯಲ್ಲೆಲ್ಲ.
ಹಾ ಹಾ, ಹೌದು ಹೌದು ಹೌದು.
ಹಾ,
ಅಣ್ಣ, ಏನು ತಂದಿದೆಯಣ್ಣ?
ಹಾ ಹಾ, ಬನ್ನಿ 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 ಬನ್ನಿ. ಏನು ತರುವುದು? ಎಲ್ಲ ರೇಟ್ ಜಾಸ್ತಿ. ಇಗೋ ನಿಂಗೊಂದು ಆಪಲ್.
ಬಾ ಕೂತ್ಕೋ.
ಮತ್ತೆ
ಅಯ್ಯೋ, ಒಳ್ಳೇದುಂಟು.
ಹಾ, ತಿನ್ನು, ಕೂತ್ಕೊ, ಕೂತ್ಕೊ.
ಅಣ್ಣ ಬಂದ, ಅಣ್ಣ ನಿನ್ನ ಸೌಂಡ್ ಕೇಳುವ ಓಡಿ ಬರ್ತಾಳೆ ಅವಳು.
ತಿಂಡಿ ತಿಂದ್ಯಾ? ತಿಂಡಿ ತಿಂದ್ಯಾ? ತಿಂಡಿ ತಿಂಡಿ ತಿಂದ್ಯಾ?
ಹೌದು.
ತಿಂಡಿ ಮಾ- ಮಾಡಿದ್ರಲ್ಲ ನಾವು ಇದು ನಿನ್ನೆ ಪೆಲಕಾಯಿ ಮಾಡಿದ್ರ?
ಹೌದು, ಪೆಲಕಾಯಿ ಅಡ್ಡಿ ಮಾಡಿದ್ದೆ. ಅದು
ಸರಿ ಸರಿ.
ಅಣ್ಣ,
ನೀನು ಚ- ಚಾ ಮತ್ತು ತಿಂಡಿ ಇಟ್ಟಿದಲ್ಲ.
ಹಾ, ಒಳ್ಳೇದುಂಟು ಒಳ್ಳೇದುಂಟು ಒಳ್ಳೆ ಒಳ್ಳೇದುಂಟು ಒಳ್ಳೇದು ಒಳ್ಳೇದು.
ವಾಚ್ ಉಂಟಣ್ಣ, ಚಂದ ಉಂಟಾ?
ಚಂದ ಚಂದ ಚಂದ. ಒಳ್ಳೇದು
ಒಳ್ಳೇದುಂಟಲ್ಲ?
ಇಲ್ಲ, ಅವಳಿಗೆ ಒಂದು ಐದು ನಿಮಿಷ ಅವಳು ಹಾಕಿದ ಡ್ರೆಸ್, ವಾಚ್ ಅದರ ಬಗ್ಗೆ ಹೇಳಿಕ್ಕುಂಟು.
ಒಳ್ಳೇದು ಒಳ್ಳೇದು. ಹೌದು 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 ಹೌದು.
ಅಮ್ಮ, ಡ್ರೆಸ್ ಹೇಗೆ ಉಂಟು?
ಹ ಡ್ರೆಸ್ ಭಾರಿ ಒಳ್ಳೇದುಂಟು, ಒಳ್ಳೇದುಂಟು. ನೀನು ಹೇಗೆ ಕಾಣ್ತಿ ಗೊತ್ತಾ?
ಅಣ್ಣದು.
ಹ ಅಣ್ಣ, ಇದು ತಿ- ಬೆ- ಇದೆಂತದ್ದು ಇದು?
ಬೇ- ಅದು
ಎಂತ ಇದು ಕೆಜಿಗೆಲ್ಲ ಎಂತ ಅಲ್ಲ ತಂದು ಕೊಡ್ತಾಳೆ ನೋಡು, ತಂಗಿ ಮೇಲೆ ಎಷ್ಟು ಪ್ರೀತಿ ನೋಡು.
ಅವರಿಗೊಂದು ಬಟ್ಟೆ ತಂದಿದ್ದೇನೆ ಮಾರ್ಕೆಟಿಂದ, ಇದು ಇದು ಅಂಗಡಿಯಿಂದ.
ಹ ಹ ನೈಟಿಯಾ?
ಒಳ್ಳೆ ನೈಟ್ ನೈಟ್ ಅಂತ ಒಳ್ಳೆ ಒಳ್ಳೆ ಮತ್ತೆ ಹಾಕಿ.
ಹ ಹ ಎಂತ ಬೇಕಾದ್ರೂ ತಂದು
ಹಾಂ.
ಯಾರಿಗೆ ಅಣ್ಣ ಅದು?
ಕೊಡ್ತಾಳೆ ನೋಡು.
ನೀನು ನಿನ್ನ ತಂಗಿಗೆ.
ನೋಡುವ.
ಹಾಂ, ಬೇಡ ಬೇಡ, ಮತ್ತೆ ನೋಡು, ಮತ್ತೆ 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 ನೋಡು.
ಅಯ್ಯೋ, ಒಳ್ಳೇದುಂಟಣ್ಣ. ಹೌದಾ?
ಹಾಂ ಹಾಂ
ಎಂತ ಒಳಗಿಟ್ಟು ಬರ್ತೇನೆ ಕೊಡು.
ಹಾಂ, ಆಯ್ತು ಆಯ್ತು ಆಯ್ತು. ಮೀನುಂಟು, ಬೂತಾಯಿ ಬೂತಾಯಿ ಉಂಟು.
ಹಾ, ಊತಯ್ಯ ಕೆಜಿಗೆ ಎಷ್ಟಾ?
ಹೌದು ಹೌದು. ಕೆ ಜಿಗೆ ಮುನ್ನೂರು ರೂಪಾಯಿ ಬೂತಾಯಿಗೆ, ಬಂಗುಡೆಗೆ ನಾನ್ನೂರೈವತ್ತು ರೂಪಾಯಿ.
ಹಾ ಹಾ.
ಅಮ್ಮ ಅಮ್ಮ,
ಎಲ್ಲ ಟೇಕ್.
ಅಣ್ಣ ಬಂದ ಅಣ್ಣ.
ಹಾ.
ನೋಡಿ, ಏನು ತಂದಿದ್ಯಾ ಅಣ್ಣ? ಇದರಲ್ಲಿ ಏನುಂಟಣ್ಣ?
ಓ ಓ
ಹಾ.
ಇದರಲ್ಲಿ ಏನುಂಟಣ್ಣ?
ಯಾ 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 ಬನ್ನಿ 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 ಬನ್ನಿ.
ಇದರಲ್ಲಿ ಏನು ಉಂಟಣ್ಣ?
ಉಂಟು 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 ಉಂಟು.
ನನಗೆ ಎಂತ
ಅಮ್ಮ ಎಲ್ಲಿದ್ದಾರೆ?
ಅಯ್ಯೋ,
ಅಮ್ಮ ಎಲ್ಲಿದ್ದಾರೆ?
ಬನ್ನಿ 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 ಬನ್ನಿ.
ಅಮ್ಮ.
ಇದು ನನ್ನ ಮಗ ಬಂದವ.
ಹಾ.
ಅಯ್ಯೋ ದೇವರೇ, ಏ ಅಯ್ಯೋ ಹೇಗಿದೆಯಾ ನೀನು?
ಎರಡು ಎರಡು ವರ್ಷ ಆಯ್ತಲ್ಲ ಹೋಗಿ. ಏನು ಬಾ ಬಾ ಒಳಗೆ ಬಾ, ಬನ್ನಿ
ಅಯ್ಯೋ,
ಇದರಲ್ಲಿ
ಬನ್ನಿ
ನಾನು ಬಂದದ್ದೇ ನಿಮ್ಮ ಆಶೀರ್ವಾದದಿಂದ ಬಂದದ್ದು.
ಉಂಟು.
ಏನು ಬಚ್ಚಿ ಹೋಗಿದ್ದಿ ಮಗ ನೀನು?
ಏನು ಹೇಳುದಮ್ಮ, ಅಲ್ಲ ತಿಂತೆ ಎಂತ ಹೇಳುದು ದೇವರೇ, ಎಂತ ಬಾಂಬ್ ಬೀಳ್ತಾ ಉಂಟು ಅಲ್ಲಿ ದೇವರೇ.
ಹೊಟ್ಟೆಗೆಲ್ಲ ತಿನ್ನುದಿಲ್ವಾ? ಬಾ ಬಾ ಬಾ, ಒಳಗೆ ಬಾ.
ಓ, ನಾನು ಎದರಿ ಬಂದದ್ದು.
ಬನ್ನಿ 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 ಬನ್ನಿ.
ಮಗ ಕೂತ್ಕೋ ಕೂತ್ಕೋ. ಹ್ಮ್, ಆಯ್ತಾಯ್ತು, ದೇವರು ಒಳ್ಳೇದು ಮಾಡ್ಲಿ ಬಾ.
ಅಕ್ಕ, ಎಂತ ಹೇಳುದು, ಈ ಗಲಾಟೆ ಶುರು ಆಗಿದೆ ಅಲ್ಲ, ಏನು ಬಾಂಬ್ ಬೀಳ್ತಾ ಉಂಟು.
ಹಾ, ಎಲ್ಲಿ?
ನಮ್ಮ ನಿನ್ನೆ ರಾತ್ರಿಯಲ್ಲಿ ಕಳಿಸುದು. ನಾನು ಇಸ್ರೇಲಲ್ಲಿ ನಾನು ಇದ್ದ ಪ್ಲೇಸ್ ಅಲ್ಲೇ ಬಾಂಬ್ ಬೀಳ್ತಾ ಉಂಟು.
ಏ ನೀನು ಹೋಗುವಾಗ ಇದ್ದ ಅಕ್ಕ ಅಲ್ಲ, ಅಕ್ಕ
ನಾ
ಅಲ್ಲ, ಇದು ನೋಡಣ್ಣ,
ತುಂಬಾ ಬದಲಾಗಿದೆ. ಅವಳು ಒಮ್ಮೆ ಬಿದ್ದದಲ್ಲ,
ಐಸ ಒಳ್ಳೇದುಂಟು
ಹೇಗುಂಟಣ್ಣ?
ಅವಳ ತಲೆ ಎಲ್ಲ ನಡೆಯುದಿಲ್ಲ ಮುಂಚೆ ತರ. ಈಗ ಮಾತ್ರ ಕೊಡ್ತಾ ಇದ್ದೇನೆ.
ಅಣ್ಣ, ನಿಮ್ಮ ಆಶೀರ್ವಾದಲ್ಲೇ ನಾನು ಬಂದದ್ದು.
ಹಾಂ ಹಾಂ ಸರಿ. ಮತ್ತೆ ಹೇಗೆ? ಹೌದು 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 ಹೌದು.
ನಾನು ಬರ್ತೇನೆ ಅಂತ ಎನಿಸ್ಲಿಲ್ಲ.
ಎಷ್ಟು ಎರಡು?
ನಾನು ಬದುಕು ಬದುಕುವುದಿಲ್ಲ ಅಂತ
ಅಣ್ಣ,
ಹೌದು
ಭಾರಿ ಪ್ರಾಬ್ಲಮ್ ಮಾಡ್ತಾರೆ.
ನೀನ್ ಇನ್ನು ಹೋಗುದೇ ಬೇಡ, ಇಲ್ಲೇ ನಿಲ್ಲು.
ಹೌದು
ಎಲ್ಲಿ ನಮ್ಮ ನಮ್ಮನೆ ರಾತ್ರಿ ರಾತ್ರಿ ಇಸ್ರೇಲಿಂದ ಜಾರ್ಡನ್ ಕಳಿಸಿದ್ದು,
ಎಲ್ಲಿಗೆ ಹೊರಗೆ?
ಹೌದು.
ಜಾರ್ಡನ್ ಇಂದ ಏರ್ಪೋರ್ಟ್ ಅಲ್ಲಿ ಸೀದಾ ಬಂದದ್ದೇ.
ಡ್ರೋನ್ ದಾಳಿ ಎಂತ ಮಾಡ್ತಾರೆ ಹೌದು.
ಡ್ರೋನ್ ಅಲ್ಲಿ ಎಲ್ಲ ಬಾಂಬ್ ಬೀಳ್ತಾ ಉಂಟು. ನನ್ನ ಕಣ್ಣ ಮುಂದೆನೆ ತುಂಬಾ ಜನ ಸತ್ತದ್ದು.
ಓ ದೇವರ, ಕಣ್ಣು ಮುಳುಗು.
ನನ್ನ ಕಣ್ಣ ಮುಂದೆನೆ ಮುಂದಿನ ಬಿಲ್.
ಬಂದ್ ಬಂದ್ ಬಂದೆ ಅಲ್ಲ, ಒಳ್ಳೇದಾಯ್ತು.
ನಾನು ಅಮ್ಮನದ ಆಶೀರ್ವಾದ, ಅಣ್ಣನದ ಆಶೀರ್ವಾದ, ಅಕ್ಕನ ಆಶೀರ್ವಾದ, ಏನ್ ತರ್ಲಿಕ್ಕೆ ಆಗ್ಲಿಲ್ಲ, ಬಟ್ಟೆ ಮಾತ್ರ ಉಂಟು ನನ್ಗೆ.
ಅಲ್ಲ, ಹೇಗೆ ಬಂದೆ?
ನಾನು ನಾನು ಎನಿಸ್ಲಿಲ್ಲ ಬರ್ತೇನೆ ಅಂತ.
ಎಂತ
ಏನು ಬೇಡ ಮಗ, ನೀನೊಂದು ಬಂದಿಯಲ್ಲ, ನಾನು ದೇವರ ಹತ್ರ ಯಾವಾಗಲೂ ಅದೇ ಕೇಳು.
ಡೈರೆಕ್ಟ್ ಫ್ಲೈಟ್?
ಅಮ್ಮ, ನಾನು ಇನ್ನು ಹೋಗುದಿಲ್ಲ ಇಸ್ರೇಲಿಗೆ. ನಾನು ನಾನು ಎಲ್ಲಿ ಫಾರಿನ್ ಹೋಗುದಿಲ್ಲ.
ಎಲ್ಲಿ ಏನು ಹೋಗುದೇ ಬೇಡ ನೀನು.
ನಾನು ಇಲ್ಲಿ ಕೃಷಿ ಮಾಡ್ತೇನೆ, ಅಡಿಕೆ ನಡ್ತೇನೆ, ನಾನು ಇಲ್ಲಿ ಏನಾರ ಮಾಡ್ತೇನೆ.
ಹೌದಾ, ಜಾಗ ಉಂಟಲ್ಲ
ನಾನು ನನಗೆ ಫಾರಿನ್ ಬೇಡ ಅಮ್ಮ, ಅದು ನೋಡ್ಲಿಕ್ಕೆ ಆಗುದಿಲ್ಲ. ನನ್ನ ಕಣ್ಣ ಮುಂದೆನೆ ಸಾಯುವಾಗಲ್ಲ ಎಂತೆಂತ ಬಾಂಬ್ ಬೀಳ್ತಾರೆ ದೇವರೇ. ಅಮ್ಮ, ನಾನು ಹೋಗುದೇ ಇಲ್ಲ ಇಲ್ಲಿ.
ನೀ ಕುಡಿಲಿಕ್ಕೆ ಕುಡಿಲಿಕ್ಕೆ ಏನಾದ್ರು ತರ್ತೇನೆ
ಕುಡಿಲಿಕ್ಕೆ ಏನಾದ್ರು ಆಯ್ತು ಆಯ್ತು ಆಯ್ತು.
ಮತ್ತೆ
ಮಾತಾಡಿ ನೀನು.
ಇದು
ಅಕ್ಕ ಬೇಜಾರು ಮಾಡ್ಬೇಡ ಅಕ್ಕ, ನಾನು ಸಡನ್ ಬಂದೆ, ಎಂತ ಮಾಡುದು, ನಿಮ್ಗೆ ಏನ್ ತರ್ಲಿಕ್ಕೆ ಆಗ್ಲಿಲ್ಲ, ನಾನು ತೆಗೆದುಕೊಡ್ತೇನೆ.
ಎರಡು ತಿಂಗಳಿಂದ ಎಂತ ಮಳೆ ಇಲ್ಲಿ, ಕಾಣ ಹೋಗ್ಲಿಕ್ಕೆ ಆಗ್ತದೆ ಇಲ್ಲಿ ಸರ್?
ತುಂಬಾ ಮಳೆನಾ
ತುಂಬಾ ಮಳೆ, ಎಲ್ಲ ರೋಗ ಅದು ಎಲ್ಲ ಎಲ್ಲ ಶುರು ಆಗಿದೆ.
ಅಣ್ಣ?
ಹ.
ನಿಜ ನಿನ್ನ ನನ್ಗೆ ಆರು ತಿಂಗಳಿತ್ತು ಕೆಲಸ ಮಾಡ್ಲಿಕ್ಕೆ.
ಹೌದಾ? ಹಾಂ ಹಾಂ ಹಾಂ, ವೀಸಾ ಎಲ್ಲ ಹಾಂ
ಎಂತದು ರಾತ್ರಿ ರಾತ್ರಿ ನಮ್ಮನ್ನು ಕಳಿಸಿದ್ದಾರೆ. ರಾತ್ರಿ ಬಾರ್ಡರ್ ಇಂದ ಪಾಸ್ ಮಾಡಿದ್ದಾರೆ, ಜೋರ್ಡನ್ ಕಳಿಸಿದ್ದಾರೆ.
ಹೌದು.
ಜೋರ್ಡನ್ ಇಂದ ಏರ್ಪೋರ್ಟ್ ಅಲ್ಲಿ ಸೀದಾ ಕೆಲಸ ಎಲ್ಲ ನಡೀತದೆ.
ನಮ್ಮ ಹಾ ಕೆಲಸ ಎಲ್ಲ ಉಂಟು. ಎರಡು ತಿಂಗಳಲ್ಲಿ ಏನು ಮಾಡ್ಲಿಕ್ಕೆ ಆಗಿಲ್ಲ, ಮಳೆ ಅಲ್ಲ ತುಂಬಾ. ಇನ್ನು ಮದ್ದೆಲ್ಲ ಬಿಟ್ಟಿದ್ದೇವೆ, ಮದ್ದೆಲ್ಲ ಬಿಟ್ಟಾಗಿದೆ ಅಡಿಕೆಗೆ.
ಹ್ಮ್ ಅಡಿಕೆಗಾ? ಹಾ,
ಮತ್ತೆ ಸಹ ಬೀಳ್ದೆ ಎಲ್ಲ, ಯಾಕಂದ್ರೆ ಮಳೆ ಜೋರು ಜೋರಾಯ್ತು.
ಮಳೆ ಜೋರಾಯ್ತು.
ಹ್ಮ್ ಹ್ಮ್ ಇನ್ನು ನೀನು ಇದೆಯಲ್ಲ.
ನಾ ಇನ್ನು ನಾನು ಹೋಗುದಿಲ್ಲ, ನನಗೆ ಬೇರೆ.
ಹೌದು ಹೌದು. ನಾವು ಇದು ಮಾಡುವ, ಗದ್ದೆ ಕೆಲಸ ಮಾಡುವ, ಗದ್ದೆ ಮಾಡುವ.
ಹ? ಗದ್ದೆಲ್ಲ ಮಾಡು.
ಈಗ ಗದ್ದೆ ಕೆಲಸ ಅದೆಲ್ಲ ವಿಷಯ ಅಲ್ಲ, ಈಗ ಇವರಿಗೆ ಮದುವೆ ಆಗ್ಬೇಕು. ನಾನೊಂದು ಕಡೆ ಹುಡುಗಿ ನೋಡಿ ಇಟ್ಟಿದ್ದೇನೆ.
ಅಮ್ಮ, ನಿಮ್ಗೆ ಯಾಕೆ ಇಷ್ಟು ಚಿಂತೆ, ಮದುವೆ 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 ಅಂತ?
ಇಲ್ಲ ಇಲ್ಲ, ಮೂರು ಮಕ್ಕಳು ಮನೆಯಲ್ಲಿದೆ, ಅವಳಿಗಂತೂ ಹುಷಾರಿಲ್ಲ, ಅವನಿಗಂತೂ ಮದುವೆನೇ ಬೇಡ ಹೇಳ್ತಾನೆ.
ಇನ್ನು ಎರಡು ವರ್ಷ ಹೋಗ್ಲಿ
ಅವನು ಒಂದು ರೂಪಾಯಿ ಹಣನೂ ಮಾಡಿ ಇಡ್ಲಿಲ್ಲ. ನೀನು ಈಗ ಬಂದ ತಕ್ಷಣ ಈ ಮದುವೆ ಒಂದು ಮಾಡುವ ನಮಗೆ.
ಅಮ್ಮ. ನೀವು ಈಗ ಈಗ ನೀವು ಚಿಂತೆ ಮಾಡಬೇಡಿ ಅಮ್ಮ.
ಹುಡುಗಿ ಒಳ್ಳೆ ಹುಡುಗಿ, ಹುಡುಗಿ ಪಿ ಯು ಸಿ ಆಗಿದೆ ಅವಳಿಗೆ, ಅವಳು ಕಂಪ್ಯೂಟರ್ ಸೈನ್ಸ್ ಏನೋ ಮಾಡಿದಾಳೆ.
ಅಯ್ಯೋ,
ಈಗ ಬೇಡ ಅಂತೆಲ್ಲ.
ಈಗ ಎರಡು ವರ್ಷ ಹೋಗ್ಲಿ ಅಮ್ಮ.
ಹೌದು ಹೌದು.
ನಾನು ಸ್ವ- ಸ್ವಲ್ಪ ಇಲ್ಲಿ ಕೆಲಸ ಎಲ್ಲ ಮಾಡ್ತೇನೆ, ಇಲ್ಲಿ ಸ್ವಲ್ಪ ಬಿಸ್ನೆಸ್ ಏನಾದ್ರು ಮಾಡ್ಬೇಕು.
ಕೆಲಸ ಬಿಸ್ನೆಸ್ ಅವನಿಗೆ
ಬಾರಿ ನನಗಿನ್ನು ಕೈ ಕಾಲೆಲ್ಲ ನೋವಾಗ್ತದೆ, ಕಾಲು ಗಂಟೆ, ಅವಳಿಗೆ ಹುಷಾರಿಲ್ಲ, ಅವಳನ್ನು ನೋಡ್ಲಿಕ್ಕೆ ಆಗುದಿಲ್ಲ ನಂಗೆ.
ಹ್ಮ್. ಅಕ್ಕ, ಅಕ್ಕ,
ನೀನೊಂದು ಮದುವೆ ಆಗು.
ಅವನಿಗೊಂದು ಕೋಲ್ಡ್ ಸ್ಟೋರ್ ಹಾಕುವ, ಕೋಲ್ಡ್ ಸ್ಟೋರ್.
ಅಕ್ಕ,
ನನ್ನ ವಾಚ್.
ವಾಚ.
ನಿನಗೆ ಯಾವಾಗಲೂ ಮದುವೆದು ವಿಷಯ ಹೇಳುವಾಗ ನಿಂದು ಬೇರೆನೇ ವಿಷಯ ಬರ್ತದಲ್ಲ, ಎಂತ ವಿಷಯ ಎಂತದು?
ಅಯ್ಯೋ, ಬೇಜಾರ್ ಮಾಡಬೇಡ ಅಕ್ಕ.
ನಾನು ಅವರಿಗೆ ಮಾತು ಕೊಟ್ಟಾಗಿದೆ.
ಹೌದಾ?
ನೀನು ಏನು ನಿಂಗೆ ಇಷ್ಟ, ನೀನೊಮ್ಮೆ ಆದಿತ್ಯವರೊಮ್ಮೆ ಹೋಗಿ ನೋಡಿ ಬರುವ ಅಲ್ಲನ, ನೋಡಿ
ಆಯ್ತಮ್ಮ, ನಿಮ್ಗೆ ಯಾಕೆ ಯಾ-
ಹೌದೌದೌದು.
ಬರುವ, ಇಷ್ಟ ಆದ್ರೆ ಮಾತ್ರ ಸಾಕು, ಇಲ್ಲಾಂದ್ರೆ ಬೇಡ.
ಆಯ್ತಮ್ಮ, ಆಯ್ತು. ನಿಮ್ ನಿಮ್ಮ ಏನು ಆಸೆ ಉಂಟು ನಡೀಲಿ, ಆಯ್ತು.
ಹ, ಹ.
ಆ ಹುಡುಗಿಗೆ ಅಲ್ಲಿ ಇರ್ಬೇಕಂತೆಲ್ಲ ಇಸ್ರೇಲಲ್ಲಿ.
ಅದು ತೊಂದರೆ ಇಲ್ಲ, ಕೆಲಸ ಹೋಗಿದಂತ ಹೇಳುದೇ ಬೇಡ.
ಅವಳು ಕೆಲ್
ಮತ್ತೆ ಮದುವೆ ಆದ ಮೇಲೆ ಅದೆಲ್ಲ ನಮ್ಗೆ
ಇಲ್ಲ ಅಮ್ಮ, ನೀನು ನೀವು ಫಸ್ಟೇ ಹೇಳಬೇಕು ನಾನು ಫಾರಿನ್ ಬಿಟ್ಟಿದ್ದೇನೆ ಅಂತ. ಮತ್ತೆ ನಾನು ಅಲ್ಲಿ ಇದ್ದೇನೆ ಇಲ್ಲಿ ಇದ್ದೇನೆ.
ಹಾಗೆ ಹೇಳಿದ್ರೆ ಎಲ್ಲ ಸಂಬಂಧ ಈಗ ಸಿಗ್ತದ?
ಇಲ್ಲ ಅಮ್ಮ, ಆ ಥರ ಎಲ್ಲ ಬೇಡಮ್ಮ.
ಭಾರಿ ಚಂದ ಹುಡುಗಿಯ, ಬಿಳಿ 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 ಲಿಂಬೆ ಆಗಿ ಇದ್ದಾಳೆ ಹುಡುಗಿ.
ಅಲ್ಲ, ಏನ್ ಏನ್ ಗೊತ್ತುಂಟಾ, ಅವಳಿಗೆ ಸಹ ಹೋಗ್ಲಿಕ್ಕೆ ಉಂಟಂತಲ್ಲ.
ಹೌದಮ್ಮ.
ನನಗೆ ನೋಡಿ ಉಂಟಲ್ಲ ಭಾರಿ ಖುಷಿ ಆಯ್ತು. ಮೂರು ಜನ ತಂಗಿಯಂದಿರು ಅವರಿಗೆ, ಫಸ್ಟ್ ಇದು ಹುಡುಗಿ ಅಲ್ವಾ, ಅವ್ರಿಗೆ ಏನು ನಮಗೆ ಡಿಮ್ಯಾಂಡ್ ಏನು ಬೇಡ, ಏನು ಬೇಡ.
ಇ- ಇಲ್ಲಮ್ಮ, ಹಾಗೆಲ್ಲ ಹಾಗೆಲ್ಲ ಸುಳ್ಳು ಹೇಳ್ಬಾರ್ದು. ಯಾಕೆ ಗೊತ್ತೇನು, ಮತ್ತೆ ಅದು ಗೊತ್ತಾಗ್ತದೆ.
ಮತ್ತೆ ಬೇಕಾದ್ರೆ ನೀನು ಬೇರೆ ಎಲ್ಲಾದ್ರೂ ಟ್ರೈ ಮಾಡ, ನೀನು ಊರಲ್ಲಿ ಯಾಕೆ ನಿಲ್ತೀಯ?
ನಿಮ್ಗೆ ನಿಮ್ಮದು ನಿಮ್ಮ ಇಷ್ಟ, ನಮ್ಗೆ ಗೊತ್ತಿಲ್ಲ.
ಏ ಅಣ್ಣ, ಏ, ಇದು ಆ ಕಡೆಯವರು ಸ್ವಲ್ಪ ಈಚೆ ಬಂದಿದ್ದಾರೆ ಮಾರ್ರೆ, ಈಗ ಕೆಲ ಕಳಿಸ್ಬೇಕು ಅವರಿಗೆ.
ಹ. ಹೌದಾ? ಏನ್ ಜಿ- ಹ?
ಆ, ಅಲ್ಲ, ಬೇ ಬೇಲಿ ತೆಗೆಯಿದ್ದು ಹೀಗೆ ಅವನು ನಿನ್ನ ಜಾಗ ಆ ಆ ಕಡೆ, ಆ ಕಡೆ.
ಯಾವ್ದು? ಎಲ್ಲಿ ಅದು? ಎಲ್ಲಿ? ಆ ಕಡೆ ಜಾಗ.
ಆ, ಆ, ಆ.
ಓ, ನೀವೀಗ ಬಂದ ತಕ್ಷಣ ಗಲಾಟೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಬೇಲಿ ತೆಗ್ದದ್ದು ಅದು ತೆಗ್ದು ಅಂತೇಳಿ.
ನಾನು ಅದಕ್ಕೆ ನೀವೇ ಬರ್ಲಿ ಅಂತ ಸುಮ್ಮನೆ ಇದ್ದೆ, ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ.
ನೀನ್ ಬಿಟ್ಟದ?
ಅವಳ ಬಾಯಿ ಮುಚ್ಚಿಸ್ಲಿಕ್ಕೆ ಯಾರಿಗೂ ಆಗುದಿಲ್ಲ.
ಈಚೆ ಬಂದಿದ್ದಾನೆ.
ಎಂತ ಬೆಳಿಗ್ಗೆ ಎದ್ದ ಮೇಲೆ ಆಗ ಹೀಗೆ ಎಷ್ಟು ಬೈಗಳವ.
ಹಾ.
ಹೌದು.
ಅದು ನಾನು ಹೋಗಿ ಉಂಟಲ್ಲ ದಾಸವಾಳದ ಗೆಲ್ಲು ನಟ್ಟು ಬಿಟ್ಟದ್ದು, ಈಟಿದು ಕೋಲಲ್ಲ, ಅದನ್ನೆಲ್ಲ ತೆಗೆದು
ಹಾ? ಅಮ್ಮ ಅಮ್ಮ, ಚಾಕ್ಲೇಟ್ ತಂದಿದ್ದಾನೆ ನಿಮಗೆ ಚಾಕ್ಲೇಟ್.
ಅಣ್ಣ, ಎಲ್ಲಿ ತೋರಿಸ್ತೀಯಾ
ಬಿಸಾಡಿ.
ಮತ್ತೆ ತೋರಿಸ್ತೇನೆ. ಈಗ ಈಗ ಸ್ವಲ್ಪ ರೆಸ್ಟ್ ಮಾಡಿ, ಬಂದಿದ್ದಷ್ಟಲ್ಲ ಒಂದು.
ಮತ್ತೆ? ಒಂದು ತುಂಡು ಜಾಗ ನಮ್ದು ಹೋಗಬಾರ್ದು.
ಹೌದೌದು
ನೀನು ಸುಮ್ಮನೆ ಇರ,
ಹಾ.
ಹೌದೌದು.
ಹುಡುಗ ಬಂದ ತಕ್ಷಣ ಏನಾದ್ರು ಹೇಳಿಕೊಟ್ಟ ಅವನದು ಎಲ್ಲ.
ಹಾ. ನೀ ನೀನ್ ಇಲ್ಲಿ ಇಷ್ಟು ನಿಂಗೆ.
ಅವಳೇ.
ನೀನು ಗಲಾಟೆಗೆಲ್ಲ ಹೋಗುದು ಬೇಡ.
ನಾನು ನೀನೇ ಬರ್ಲಿ ಅಂತ ಸುಮ್ಮನೆ ನಿಂತೆ, ಯಾಕೆ ಗೊತ್ತುಂಟಾ?
ಸುಮ್ಮನೆ ಇದ್ದ.
ಬೇಡ, ನನಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಅವಳು ನೀವೇ.
ಅಣ್ಣ, ಇದ್ರಲ್ಲಿ ಉಂಟಣ್ಣ, ನಮ್ಗೆ ಎಲ್ಲ ತಂದಿದ್ದಾರೆ.
ಹಾ ಹಾ, ಇರ್ಲಿ ಇರ್ಲಿ, ಅವನು ಅವಳದು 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 ಪರ್ಸನಲ್ ಇರ್ಬೋದು. ಇರ್ಲಿ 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 ಇರ್ಲಿ. ಯಾವಾಗ ಸಹ ಯಾವಾಗ ಸಹ ದೊಡ್ಡ ಪೆಟ್ಟಿಗೆ ಬರ್ತಿತ್ತು, ಈ ಸಲ ಸಣ್ಣದು ಬಂತು ಪೆಟ್ಟಿಗೆ.
ಬೇಡ.
ಏನು ಮಾಡೋದು? ಇರ್ಲಿ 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 ಇರ್ಲಿ.
ಲಾಕ್ ಹಾಕಿದ್ದಾನಲ್ಲ, ಹೌದು, ಇದರಲ್ಲಿ ಉಂಟಲ್ಲ.
ಲಾಕ್ ಲಾಕ್ ಇರ್ಲಿ. ಬರ್ಲಿ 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 ಬರ್ಲಿ, ಬಂದ ಮೇಲೆ ಮತ್ತೆ ನೋಡುವ. ಚಾಕ್ಲೇಟ್ ತರ್ಬೋದು ನಿಮಗೆ, ಚಾಕ್ಲೇಟ್ ಚಾಕ್ಲೇಟ್ ಎಲ್ಲ ತಂದು ಬರ್ಬೋದು.
ಬೇಕಣ್ಣ ನನಗೆ, ಏನೋ ಉಂಟು ಇದರಲ್ಲಿ. ಬೇಕು, ಬೇಡ ಬೇಡ, ನನಗೆ ಬೇಕಿದು.
ಇರ್ಲಿ ಇರ್ಲಿ ಇರ್ಲಿ. ಹಾ, ಇರ್ಲಿ ಇರ್ಲಿ ಇರ್ಲಿ.
ಇದರಲ್ಲಿ ಉಂಟು.
ಯಾವಾಗ ಸಹ ದೊಡ್ಡ ಪೆಟ್ಟಿಗೆ ಬರ್ತಿತ್ತು, ಈ ಸಲ ಸಣ್ಣ ಬಂತು.
ಚಂದ ಉಂಟಲ್ಲ ಪೆಟ್ಟಿಗೆ ಎಲ್ಲ, ಎಂತ ಉಂಟು,
ಹ್ಮ್, ಇರ್ಲಿ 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 ಇರ್ಲಿ. ಹ್ಮ್. ನಿಂಗೆ ಇರ್ಬೋದು, ನಿಂಗೆ ತಂದು ತಂದಿದ್ದೇನೆ ತಂದಿದ್ದೇನೆ.
ಭಾರ ಉಂಟು ಪೆಟ್ಟಿಗೆಯಲ್ಲಿ.
ಬಂದದೇ ತುಂಬಾ ಕಷ್ಟದಲ್ಲಿ ಅವನು.
ನಿನಗೆ ಏನಿಲ್ಲ ಅಣ್ಣ ಇದರಲ್ಲಿ, ನನಗೆ ಮಾತ್ರ ತಂದಿದ್ದಾರೆ.
ಆಯ್ತು ಆಯ್ತು, ನಿನ್ಗೆ ನಿನ್ಗೆ ಆಯ್ತು ನಿನ್ಗೆ.
ಇದು ತುಂಬಾ ಉಂಟು, ನಿನಗೆ ನಾನು ಕೊಡುದಿಲ್ಲ.
ಅಲ್ಲ, ಬಂದ ಬಂದ ಅಣ್ಣ ಬಂದ ಅಣ್ಣ ಬಂದ
ಅದ್- ಅದರಲ್ಲಿ ಏನಿಲ್ಲ, ನನ್ನ ಚಡ್ಡಿ ಮತ್ತೆ ಬಟ್ಟೆ ಮಾತ್ರ ಉಂಟು, ನಾನು ಏನ್ ತರ್ಲಿಲ್ಲ.
ಇಲ್ಲ ಇಲ್ಲ, ತಂದಿದೆ, ಇದರಲ್ಲಿ ಉಂಟು ತುಂಬಾ
ಛೇ, ಅದು ಬೇಡ, ಆಯ್ತು.
ಇಲ್ಲ, ನನ್ನ ಸ್ವಲ್ಪ ಚಡ್ಡಿ ಉಂಟು, ನಿಕ್ಕರ್ ಉಂಟು, ಬಟ್ಟೆ ಉಂಟು.
ಯಾರ ಉಂಟು, ಬೇಡ. ಇಲ್ಲ, ನನ್ನ
ನಿಂಗೆ ನಾಳೆ ನಾನು ತೆಗೆದುಕೊಡ್ತೇನೆ. ನಾನು ನಿನ್ನೆ ರಾತ್ರಿ ರಾತ್ರಿ ಬಂದದ್ದು, ಒಂದು ಚಾಕ್ಲೇಟ್ ತರ್ಲಿಕ್ಕೆ ಆಗ್ಲಿಲ್ಲ, ಬಟ್ಟೆ ಇಲ್ಲ.
ಬೇಡ.
ನಾನು ತೆಗೆದುಕೊಡ್ತೇನೆ, ನಾನು ಇದ್ದೇನೆ, ಏನಿಲ್ಲ ಅದರಲ್ಲಿ.
ಉಂಟು ಉಂಟು ಇದರಲ್ಲಿ.
ಇಲ್ಲ ಅಕ್ಕ, ಅಯ್ಯೋ ದೇವ್ ಅಕ್ಕ, ಇಲ್ಲ, ಏನಿಲ್ಲ ಅಕ್ಕ. ಇವರನ್ನು ಹೇಗೆ ನಾನು ಸಮಾಧಾನ ಮಾಡ? ಕೊಡಕ್ಕ ಪೆಟ್ಟಿಗೆ, ನನ್ನ ಮುದ್ದು ಅಲ್ಲ ಅಕ್ಕ, ನನ್ನ ಸಣ್ಣ ಅಕ್ಕ, ಮುದ್ದು ಅಕ್ಕ, ಅಕ್ಕ ಕೊಡಕ್ಕ, ಏನಿಲ್ಲ ಅಕ್ಕ. ಇವರನ್ನು ಹೇಗೆ ನಾನು ಸಮಾಧಾನ ಮಾಡುದು ಅಕ್ಕ? ನಾನು ಎರಡು ಚಾಕ್ಲೇಟ್ ನಿನ್ನೆ ತಂದದ್ದು, ಇಗೋ ಎರಡು ಚಾಕ್ಲೇಟ್ ಉಂಟು ಅಕ್ಕ, ಕೊಡು ಅಕ್ಕ. ಈ ಚಾಕ್ಲೇಟ್ ಇಗೋ ಇಗೋ ಇಗೋ.
ಅದು ಅದು ಬೇಡ, ಅದು ಬೇಡ.
ಅಯ್ಯೋ, ಈ ಅಕ್ಕ ನಾನು ಹೇಗೆ ಸಮಾಧಾನ ಮಾಡುದು?
ಅದು ಫಾರಿನ್ ಚಾಕ್ಲೇಟ್ ಬೇಕು.
ಅಮ್ಮ, ಅಮ್ಮ, ಅಕ್ಕ ಪೆಟ್ಟಿಗೆ ಇಟ್ಕೊಂಡಿದ್ದಾರೆ, ಕೊಡುದಿಲ್ಲ ಅಮ್ಮ.
ಕೊಡು ಅಲ್ಲಿ ಪೆಟ್ಟಿಗೆ ಕೊಡು ಅವನು.
ಇಲ್ಲ, ಬೇಡ ಬೇಡ, ಇದರಲ್ಲಿ ಉಂಟಮ್ಮ.
ಅದ್ರಲ್ಲಿ ಏನಿಲ್ಲ, ಇದು ಕೊಡು.
ಇದರಲ್ಲಿ ತಂದಿದ್ದಲ್ಲಮ್ಮ, ಬೇಕು ನನಗೆ.
ನಿನಗೆ ಯಾವಾಗಲೂ ಆಟನೇ, ಅವನ ವಸ್ತು ಎಲ್ಲ ತೆಗೆದು ಹಾಳು ಮಾಡಬೇಡ.
ಅಕ್ಕ, ನೀನ್ ಏನಕ್ಕ?